ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಇಂದಿನ ಸತ್ಸಂಗಕ್ಕೆ ಎಲ್ಲ ಆತ್ಮಜ್ಯೋತಿಗಳಿಗೂ ಆದರದ ಸ್ವಾಗತ. ಇಂದು ನಾವು ಭಜ ಗೋವಿಂದಂ ಗ್ರಂಥದ 11ನೇ ಶ್ಲೋಕವನ್ನು ನಾವು ಮನನ ಮಾಡೋಣ ಬನ್ನಿ. ನಾಗಲಕ್ಷ್ಮಿಜಿ, ಇದು ಹೇಳ್ಬಿಟ್ಟು, ಶ್ಲೋಕ ಹೇಳ್ಬಿಟ್ಟು ಅದರ ಅರ್ಥವನ್ನು ತಿಳಿಸ್ಕೊಡ್ತೀರಾ?
ಹರಿ ಓಂ ಎಲ್ರಿಗೂ. ಮಾ ಕುರು ಧನ ಜನ ಯೌವನ ಗರ್ವಂ ಹರತಿ ನಿಮೇಷಾತ್ ಕಾಲ ಸರ್ವಂ ಮಾಯಾಮಿದಂ ಅಖಿಲಂ ಹಿತ್ವಾ ಬ್ರಹ್ಮಪದಂ ತ್ವಂ ಪ್ರವಿಶ ವಿದಿತ್ವಾ. ಸಂಪತ್ತು, ಕುಟುಂಬ, ಸಂಬಂಧಿಕರು ಮತ್ತು ಯೌವನದ ಬಗ್ಗೆ ಹೆಮ್ಮೆ ಪಡಬೇಡಿ. ಸಮಯವು ಒಂದು ಕ್ಷಣದಲ್ಲಿ ತೆಗೆದುಹಾಕುತ್ತದೆ. ಭ್ರಮೆಯ ಸ್ವರೂಪವಾದ ಈ ಜಗತ್ತನ್ನು ಬಿಟ್ಟು ಬ್ರಹ್ಮನ ಸ್ಥಿತಿಯನ್ನು ತಿಳಿದು ಅದರೊಳಗೆ ಸ್ಥಿರವಾಗಿ ನಿಲ್ಲಿ. ಇದ್ರಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಜಗತ್ತೇ ಒಂದು ಮಾಯಾಲೋಕ. ಅದ್ರಲ್ಲಿ ಈ ಧನ ಜನ ಮತ್ತೆ ಯೌವನದ ಬಗ್ಗೆ ನಿಮ್ ಹತ್ರ ಹಣ ಇರುವಾಗ, ಇಲ್ದೇರೆ ತುಂಬಾ ನಿಮ್ ಸುತ್ತಮುತ್ತ ಜನ ಇರುವಾಗ, ಇಲ್ದೇರೆ ನಿಮ್ಗೆ ಚಿಕ್ಕ ವಯಸ್ಸಿರುತ್ತೆ, ಆ ಟೈಮಲ್ಲಿ ನಾವು ಗರ್ವ ಪಡಬಾರ್ದು. ಯಾಕಂದ್ರೆ ಇವೆಲ್ಲ ಕ್ಷಣಿಕ. ಇವಾಗ ದುಡ್ಡು ಇವತ್ತು ಬರುತ್ತೆ, ನಾಳೆ ಹೋಗುತ್ತೆ, ಏನೋ ಲಾಸ್ ಆಗಿ ಎಲ್ಲ ದುಡ್ಡು ಕಳ್ಕೊಳ್ಳೋ ಚಾನ್ಸ್ ಇರುತ್ತೆ. ಆಮೇಲೆ ನಾವು ಚೆನ್ನಾಗಿರುವಾಗ ಎಲ್ರು ಸುತ್ತಮುತ್ತ ಜನ ಇರ್ತಾರೆ, ಎಲ್ಲ ನೆಂಟ್ರು ಫ್ರೆಂಡ್ಸು ಎಲ್ಲ. ಏನೋ ತೊಂದ್ರೆ ಆಯ್ತು ಅಂದ್ರೆ ಎಲ್ಲಾ ಟೈಮಲ್ಲಿ ಅಂತೆಲ್ಲ ಹೇಳಕ್ಕಾಗಲ್ಲ. ಎಲ್ಲ ನಮ್ಗ್ ಹೋದಾಗ ಅವಾಗ ಜನಗಳು ಅಯ್ಯೋ ಇನ್ನು ಇವನಿಂದ ಇನ್ನೇನ್ ಪ್ರಾಬ್ಲಮ್ ಬರುತ್ತಪ್ಪ ನಮ್ಗೆ, ಇನ್ ಇವ್ರ ಹತ್ರ ಇದ್ರೆ ಏನ್ ಕೇಳ್ತಾರೋ ಮಾಡ್ತಾರೋ ಅಂತ ಜನಗಳು ದೂರ ಆಗ್ತಾರೆ. ಆಮೇಲೆ ಇದು ಈ ವಯಸ್ಸು ಕೂಡ ಅಷ್ಟೆ, ಒಂದ್ ಸ್ವಲ್ಪ ದಿನ ಇರುತ್ತೆ ಯೌವನ, ಚಿಕ್ಕ ವಯಸ್ಸಿರುತ್ತೆ. ಹಾಗೆ ವಯಸ್ಸಾಗ್ತಾ ಆಗ್ತಾ ಕಣ್ ಕಾಣ್ಸಲ್ಲ, ಕೂದ್ಲು ಇದಾಗೋದು, ಹಾಗಾಗಿ ಮುದಿತನನು ಬೇಗ್ಲೆ ಬಂದ್ಬಿಡುತ್ತೆ. ಹಾಗಾಗಿ ನಾವು ಅದು ಇರುವಾಗ ಗರ್ವ ಪಡಬಾರ್ದು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ನೀವು ಯಾವಾಗ್ಲೂ ದೇವರನ್ನ ಸ್ಮರಿಸ್ಕೊಂಡು ಅಹಂಕಾರ ಬಿಟ್ಕೊಂಡು ಬ್ರಹ್ಮಪದನ ಸೇರ್ಬೇಕು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಅಹಂಕಾರ ಪಡಬೇಡಿ ಅಂತ.
ಧನ್ಯವಾದಗಳು ನಾಗಲಕ್ಷ್ಮೀಜಿ.
Thank you Padma.
Lakshmiji ಇದ್ರೆ?
ಇಲ್ಲ, ಲಕ್ಷ್ಮೀಜಿ ಬಂದಿಲ್ಲ ಇವತ್ತು.
ಇಲ್ಲ, ಬಂದಿಲ್ಲ ಅಲ್ವಾ? ಕುಸುಮಾಜಿ, ನೀವು ಹೇಳಕ್ಕಾಗತ್ತಾ ಇಲ್ವಾ?
ಹೇಳ್ತೀನಮ್ಮ, ಹೇಳ್ತೀನಿ, ಸ್ವಲ್ಪ ಪರವಾಗಿ. ಮಾ ಕುರು ಧನ ಜನ ಯೌವನ ಗರ್ವಂ ಹರತಿ ನಿಮಿಷಾತ್ ನಿಮಿಷಾತ್ ಕಾಲಂ ನಿಮಿಷಾತ್ ಏನು ನಿಮಿಷಾತ್ ಮಾಲಂ.
ಕಾಲಃ ಸರ್ವಂ.
ಕಾಲ ಸರ್ವಂ.
ನಿಮಿಷತ್ ಕಾಲಃ ಸರ್ವಂ ಮಾಯಾಮಯಮಿದ ಮಖಿಲಂ ಹಿತ್ವಾ ಬ್ರಹ್ಮಪದಂ ತ್ವಂ ಪ್ರವಿಶಾ ವಿದಿತ್ವಾ. ಓ, ನೋವು ಬಂದ್ಬಿಡ್ತು. ಇದು ನಮ್ಮಲ್ಲೇ ದೇವರಿದ್ದಾನೆ ಹಾಗಂತ ತಿಳ್ಕೊಂಡು ತಿಳ್ಕೊಬೇಕಷ್ಟೇ. ಹಂಗ್ ನೋವು ಬಂದ್ಬಿಡ್ತು, ಆಗಲ್ಲ ಮಾತಾಡಕ್ಕೆ.
ಹಾ, ಆಯ್ತು. ಧನ್ಯವಾದಗಳು ಕುಸುಮಾಜಿ. ಸವಿತಾಜಿ, ತಾವು ಇದು ಶ್ಲೋಕನ ಹೇಳ್ಬಿಟ್ಟು ಅದರ ವಿಶ್ಲೇಷಣೆಯನ್ನು ತಿಳಿಸ್ಕೊಡ್ತೀರಾ?
ಮಾ ಕುರು ಧನ ಜನ ಯೌವನ ಗರ್ವಂ ಹರತಿ ನಿಮೇಷತ್ ಕಾಲಃ ಸರ್ವಂ ಮಾಯಾಮಯಮಿದಂ ಅಖಿಲಂ ಹಿತ್ಯಂ ಅಖಿಲಂ
ಹಿತ್ವಾ.
ಹಿತ್ವಾ.
ಹಿತ್ವಾ ಹಿತ್ವಾ
ಕರೆಕ್ಟ್.
ಬ್ರಹ್ಮಪದಂ ತ್ವಂ ಪ್ರವಿಶ ವಿದಿತ್ವಾ. ಇಲ್ಲಿ ಏನ್ ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಸಂಪತ್ತು ಇದು ಎಲ್ಲಾನು ಅಂದ್ರೆ ಯಾವಾಗ್ಲೂ ಎಲ್ಲಾನು ಇರುತ್ತೆ ಅಂತ ಅಲ್ಲ. ನಾವು ಒಂದ್ಸಲ ಸತ್ಯ ಯಾವುದು ಅಂತ ನಮ್ಮಲ್ಲಿ ನಾವು ಕಂಡ್ಕೋಬೇಕು ಅಂತ ಇದ್ರಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಯಾವಾಗ್ಲೂ ಒಂದೇ ತರ ಇರುತ್ತೆ ಅನ್ನೋದಕ್ಕಿಂತ ನಾವು ಸತ್ಯ ಯಾವುದು ಅಂತ ನೋಡ್ತಾ ಇದ್ದಾಗ ಅವಾಗ ಅದ್ರಲ್ಲಿ ಸ್ಥಿರವಾಗಿ ನಿಲ್ಲಕ್ಕೆ ಒಂದು ನಮ್ಗೆ ಅಂದ್ರೆ ಎಲ್ಲಾರ್ಗುನು ಅದು ಒಂದು ಸತ್ಯ ದರ್ಶನ ಮಾಡಿಸ್ಬೇಕು ಅನ್ನೋದು ಇದ್ರಲ್ಲಿ ಗೊತ್ತಾಗ್ತಾ ಇದೆ. ಯಾವ್ದು ಸ್ಥಿರವಾಗಿರಲ್ಲ, ಎಲ್ಲಾನು ಹೋಗ್ತಾ ಇರುತ್ತೆ, ಆದ್ರೆ ಸತ್ಯ ಮಾತ್ರ ಯಾವಾಗ್ಲೂ ಸ್ಥಿರವಾಗಿರುತ್ತೆ ಅನ್ನೋದು ಗೊತ್ತಾಗುತ್ತೆ. ಎಲ್ಲಾನು ಬೇರೆದೆಲ್ಲಾನು ಬಂದು ಹೋಗ್ತಾ ಇರುತ್ತೆ ಜೀವನದಲ್ಲಿ, ಆದ್ರೆ ನಮ್ಮಲ್ಲಿ ನಮ್ಮನ್ನ ನಾವು ಕಂಡ್ಕೊಂಡಾಗ ಬೇರೆದೆಲ್ಲ ಏನೇ ಬಂದ್ರು ಅದಕ್ಕೆ ನಾವು ಆ ಇದಕ್ಕೆ ಹೋಗಲ್ಲ ಅಂತ, ಆ ಭ್ರಮೆಗೆ ನಾವು ಸಿಕ್ಕಾಕೊಳ್ಬಾರ್ದು ಅಂತ.
ನಾವ್ ಸ್ಥಿರವಾಗಿ ನಿಂತಿದ್ದಾಗ ಅದು ನಮ್ಮಲ್ಲಿ ಸ್ಥಿರತೆನ ಜಾಸ್ತಿ ಉಂಟು ಮಾಡುತ್ತೆ ಅಂತ. ಯೌವನ ಇದು ಎಲ್ಲಾನು ಪ್ರಪಂಚದಲ್ಲಿ ಬೇಕಾದಷ್ಟು, ಪ್ರಾಪಂಚಿಕವಾಗಿ ಬೇಕಾದಷ್ಟು ಎಲ್ಲಾನು ನಡೀತಾ ಇರುತ್ತೆ. ಆದ್ರೆ ಅದೆಲ್ಲ ಸತ್ಯ. ಆದ್ರೆ ಅದ್ರಲ್ಲಿದ್ದು ನಾವ್ ಹೆಂಗೆ ಅದನ್ನ ದಾಟ್ಬೋದು ಅನ್ನೋದಕ್ಕೆ ಇದು ಒಂದು ಕೊಟ್ಟಿದ್ದಾರೆ ಅಂತ ನನ್ಗನ್ಸಿದ್ದು.
ಭಗವತ್ಪಾದರು ಹೇಳ್ತಾ ಇರೋದು.
ಹೌದು.
ಧನ್ಯವಾದಗಳು ಸವಿತಾಜಿ.
ಧನ್ಯವಾದ. ಧನ್ಯವಾದ.
ಮಂಗಳಾಜಿ, ತಾವು ಶ್ಲೋಕ ಹೇಳ್ಬಿಟ್ಟು ಇದರ ನಿಮ್ಮ ಅನಿಸಿಕೆ ಇದ್ರ ಬಗ್ಗೆ ತಿಳಿಸ್ಕೊಡ್ತೀರಾ?
ಓಕೆ, ಎಲ್ರಿಗೂ ನಮಸ್ಕಾರ ಅಮ್ಮ. ಮಾ ಕುರುದನ ಜನ ಯೌವನ ಗರ್ವಂ ಅರತಿ ನಿಮಿಷಾತ್ ಕಲ ಸರ್ವಂ ಮಾಯಾಮಯಮಿದ ಮಿದಂ ಅಖಿಲಂ ಹಿತ್ವಾ ಬ್ರಹ್ಮಪದಂ ತತ್ವಂ ಪ್ರವಿಶ ವಿದಿತ್ವಾ. ಅಂದ್ರೆ ಈ ಸಂಪತ್ತು, ಹಣ, ನಮ್ಮ ಸಂಬಂಧಿಕರು, ನಮ್ಮ ಬಂಧು ಬಳಗ ಎಲ್ಲಾರುನು ನಮ್ಮಲ್ಲಿ ಇರೋವರೆಗೂ ನಮ್ಮ ಹಿಂದೆ ಇರ್ತಾರೆ. ನಮ್ಗೆ ಯೌವನ ಹೋಗಿ ನಮ್ಗೆ ವೃದ್ಧಾಪ್ಯ ಬಂದಾಗ ಎಲ್ಲರೂ ದೂರ ಸರಿತಾರೆ. ಅಂದ್ರೆ ಇದು ಲೋಕಾರೂಢಿ, ಅಂದ್ರೆ ಈಗ ಹಾಗೆ ನಡೀತಿದೆ. ಸ್ವಲ್ಪ ವಯಸ್ಸಾಗ್ತಿದ್ದಂಗೆ ತಗೊಂಡೋಗಿ ಅನಾಥಾಶ್ರಮ ಬಿಟ್ಬಿಡ್ತಾರೆ. ಅಮ್ಮ ಕೇಳಿಸ್ತಿದ್ಯಾ?
ಹಾ, ಕೇಳಿಸ್ತಾ ಇದೆ, ಚೆನ್ನಾಗ್ ಹೇಳ್ತಾ ಇದ್ದೀರಾ, ಹೇಳಿ.
ಸ್ವಲ್ಪ ಏಜ್ ಆಯ್ತು ಅಂದ್ರೆ ತಗೊಂಡೋಗಿ ಅನಾಥಾಶ್ರಮಕ್ಕೆ ಬಿಟ್ಬಿಡ್ತಾರ. ಅವರಿಂದ ನಮ್ಗೆ ಇನ್ ಇದ್ದೂನು ನಮ್ಗೆ ಅವ್ರು ನೋಡ್ಕೊಳಕ್ ಆಗಲ್ಲ, ಅವ್ರ ಇದ್ದಷ್ಟು ನಮ್ಗೆ ನೋವೇ, ನಾವು ಫ್ರೀ ಆಗಿರಕ್ ಆಗಲ್ಲ ಅಂತ ಹೇಳ್ಬಿಟ್ಟು ಅವರು ಈ ತರ ಒಂದ್ ಇದಿದೆ.
ಕಷ್ಟ.
ಇದು ಈಗ ನಾವು ನೋಡ್ತಾ ಇರ್ತೀವಿ, ಈಗ ಈ ಪ್ರಪಂಚದಲ್ಲಿ ಎಲ್ಲ ಕಾಣಿಸ್ತಾ ಇದೆ. ಅದೆಲ್ಲ ಕಾಣಿಸೋದೆಲ್ಲ ಸತ್ಯ ಅಲ್ಲ, ಮಿಥ್ಯ. ನಾವಿರೋದೇ ಸತ್ಯ ಅಂತ ನಾವು ನಮ್ಮ ಅರಿವಿಗೆ ನಾವು ಬಂದಾಗ, ನಾವು ಆ ಅರಿವಾದಾಗ ನಮ್ಗೆ ಈ ಜಗತ್ತು ಪ್ರಪಂಚ ಯಾವುದು ಇಲ್ಲ, ನಾವೇ ಅರಿವೇ ಸತ್ಯ ಅಂತ ನಾವು ಭಗವಂತನಲ್ಲಿ ಸ್ಥಿರವಾಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ತಿಳ್ಕೊಂಡಿದ್ದೀನಿ. Thank you ಅಮ್ಮ.
ತುಂಬಾ ಚೆನ್ನಾಗಿ ಹೇಳಿದ್ದೀರಾ ಮಂಗಳಾಜಿ, ಧನ್ಯವಾದಗಳು.
Thank you ಅಮ್ಮ.
ಪ್ರಿಯಾಂಕಾಜಿ, ತಾವು ಶ್ಲೋಕ ಹೇಳ್ಬಿಟ್ಟು ಅದರ ಅರ್ಥವನ್ನು ತಿಳಿಸ್ಕೊಡಿ.
ಹಾ ಅಮ್ಮ. ಮಾ ಕುರು ಧನ ಜನ ಯೌವನ ಗರ್ವಂ ಹರತಿ ನಿಮೇಷಾತ್ ಕಾಲಃ ಸರ್ವಂ ಮಾಯಾಮಯಮಿದಮಖಿಲಂ ಹಿತ್ವಾ ಬ್ರಹ್ಮಪದಂ ತ್ವಂ ಪ್ರವಿಶ ವಿದಿತ್ವಾ.
ಇಲ್ಲಿ ನಾನ್ ಬಹಳ ಹೆಮ್ಮೆ ಪಡುವಂಥದ್ದು, ಈಗ ನನ್ನ ಹತ್ರ ಸಂಪತ್ತಿದೆ, ಕುಟುಂಬ ಇದೆ, ಸಂಬಂಧಿಕರಿದ್ದಾರೆ, ಈಗ ನನ್ಗೆ ವಯಸ್ಸಿದೆ ಅಂತ ಹೆಮ್ಮೆ ಖಂಡಿತವಾಗ್ಲೂ ಆಗತ್ತೆ. ಆದ್ರೆ ಇದು ಶಾಶ್ವತ ಅಲ್ಲ, ಇದು ಬದಲಾವಣೆ ಆಗತ್ತೆ. ಇದು ಇಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಇದೆಲ್ಲ ಭ್ರಮೆ, ಇದು ಇದ್ರಿಂದ ಆಚೆ ನಮ್ಮ ನನ್ನ ಮನಸ್ಸನ್ನ ಸ್ಥಿರವಾಗಿ ಇಟ್ಕೊಂಡು ಸ್ಥಿರವಾಗಿ ಸತ್ಯದಲ್ಲಿ ಸ್ಥಿರವಾಗಿ ನಿಲ್ಲೋದು, ನನ್ನಲ್ಲಿ ಶಕ್ತಿ ಇದೆ, ಆ ಶಕ್ತಿನೇ ನಾನು ಅನ್ನೋದನ್ನ ಅರ್ಥಕೊಂಡು ಆ ಶಕ್ತಿ ಬಗ್ಗೆ, ಆ ಶುದ್ಧ ಚೈತನ್ಯ, ಈ ಸತ್ಯ, ಇದ್ರ ಕಡೆ ಸದಾ ಈ ಸಂಪತ್ತು, ಕುಟುಂಬ, ಸಂಬಂಧಿಕರು, ಯವನ ಈ ಪ್ರಪಂಚದಿಂದ ಯಾವಾಗ್ಲೂ ಇವುಗಳ ಮಧ್ಯೆ ಸತ್ಯದ ಬಗ್ಗೆ ತಿಳ್ಕೊತಾ, ಸತ್ಯನ ಅರಿವು ಮಾಡ್ಕೋತಾ, ಸತ್ಯಗಳನ್ನ ಮಾತಾಡ್ತಾ ಅದ್ರ ಬಗ್ಗೆ ಸ್ಥಿರವಾಗಿ ನಿಲ್ಲಿ ಅಂತ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದಾರೆ ಅಂತ ಅನಿಸ್ತಮ್ಮ. ಧನ್ಯವಾದಗಳು.
ಬಹಳ ಚೆನ್ನಾಗಿ ಹೇಳಿದ್ರ ಪ್ರಿಯಾಂಕಾಜಿ, ಧನ್ಯವಾದಗಳು. ಮಾ ಕುರು ಧನ ಜನ ಯೌವನ ಗರ್ವಂ ಹರತಿ ನಿಮೇಷಾತ್ ಕಾಲ ಸರ್ವಂ ಮಾಯಾಮಯಮಿದಂ ಅಖಿಲಂ ಹಿತ್ವಾ ಬ್ರಹ್ಮಪದಂ ತ್ವಂ ಪ್ರವಿಶ ವಿದಿತ್ವಾ. ಈ ಶ್ಲೋಕದಲ್ಲಿ ಹೆಮ್ಮೆ ಪಡುವಂತಹ ವಿಷಯಗಳು ಯಾವ್ಯಾವು ಅನ್ನೋದನ್ನ ಮೊದಲನೇದಾಗಿ ಹೇಳ್ತಾ ಇದ್ದಾರೆ. ಈ ಸಂಪತ್ತು ಅನ್ನೋದು ನನಗೆ ಹೆಚ್ಚಾಗಿ ನಾನು ಗಳಿಸಿದ್ದೇನೆ, ನನ್ನ ಹತ್ರ ಹೆಚ್ಚಾಗಿದೆ ಅನ್ನುವಾಗ ನನಗೆ ಹೆಮ್ಮೆ ಆಗತ್ತೆ. ಕುಟುಂಬನೂ ಅಷ್ಟೇ, ನನಗೆ ಒಳ್ಳೆಯ ಕುಟುಂಬ ಇದೆ, ಆದ್ರಿಂದ ನಾನು ಇಂಥ ಕುಟುಂಬದಲ್ಲಿದ್ದೀನಿ, ನಂಗೆ ಇಷ್ಟು ಜನ ಪರಿವಾರ ಇದ್ದಾರೆ ಅನ್ನೋದು ಒಂದು ಹೆಮ್ಮೆ ಪಡುವಂತಹ ವಿಷಯ. ಅದು ಅಷ್ಟೇ. ಮತ್ತೆ ಸಂಬಂಧಿಕರು ಎಲ್ಲ, ಹಣ ಇದ್ದಾಗ, ಸಂಪತ್ತು ಇದ್ದಾಗ, ಒಳ್ಳೆಯ ಕುಟುಂಬ ಅಂದಾಗ ಸಂಬಂಧಿಕರೆಲ್ಲರೂ ನೊಣಗಳ ತರ ಮುತ್ಕೊಂಡೇ ಮುತ್ಕೊಳ್ತಾರೆ. ಸಂಬಂಧಿಕರು ಸಹ ಬರ್ತಾರೆ, ಓ ಇಷ್ಟು ಜನ ನನ್ನ ಸುತ್ತಮುತ್ತ ಇದ್ದಾರೆ ಎನ್ನುವ ಒಂದು ಬೆಂಬಲಕ್ಕೆ ಅನ್ನುವ ಒಂದು ಹೆಮ್ಮೆ. ಅದರ ಮೇಲೆ ಯೌವನದಲ್ಲಿದ್ದಾಗ ಯೌವನದ ಪೊರೆ ಅನ್ನೋದು ಬಹಳ ಇದು.
ಎಲ್ಲದನ್ನು ಮುಚ್ಚಾಕ್ಬಿಡುತ್ತೆ. ಆ ಒಂದು ಗರ್ವ, ಅದು ಹೆಮ್ಮೆ ಪಡುವಂಥದ್ದು, ನಾನು ಇವಾಗ ಏನ್ ಬೇಕಾದ್ರೂ ಮಾಡ್ತೀನಿ ಅನ್ನೋದು. ಆದ್ರೆ ಅದು ಶಾಶ್ವತನಾ? ಇಲ್ಲ, ಒಂದು ಕ್ಷಣದಲ್ಲಿ ಹೊರಟೋಗುತ್ತೆ ಅಂತ ಹೇಳ್ತಾರೆ ಭಗವತ್ಪಾದರು. ಆದ್ರೆ ನಾನ್ ಎಲ್ಲೋ ಇದೆ ಅಂತ ಅಂದ್ಬಿಟ್ಟು ಅನ್ಕೊಂಡಿರ್ತೀನಿ ನಾನು, ಆದ್ರೆ ಅದು ಹಿಂಗ್ ಬಂದ್ ಹಿಂಗ್ ಹೋಗ್ಬಿಡುತ್ತೆ ಅಂತ ಭಗವತ್ಪಾದರು ಹೇಳ್ತಾ ಇದ್ದಾರೆ. ಅದಕ್ಕೆ ಅದನ್ನ ನಂಬ್ಕೊಳ್ಬೇಡ. ನೀನು ಈ ವ್ಯಾವಹಾರಿಕ ಜೀವಿಯಾಗಿ ನೀನು ಹೇಗೆ ಬದುಕ್ಬೇಕು ಅಂತಂದ್ರೆ ನಿನ್ನ ನಿಜ ಸ್ವರೂಪವನ್ನು ಫಸ್ಟ್ ತಿಳ್ಕೋ. ಅದು ನೀನು ಬ್ರಹ್ಮ ಸ್ವರೂಪಿ, ಅದು ನಿನ್ನ ಶಾಶ್ವತವಾದಂತಹ ಸ್ಥಿತಿ. ನೀನು ಅದರಲ್ಲಿ ನಿಂತುಕೋ. ಆಮೇಲೆ ಇದನ್ನೆಲ್ಲ ನೀನು ಹೇಗೆ ಇದನ್ನ ಅನುಭವಿಸಬೇಕು ಅನ್ನೋದನ್ನ ತಿಳ್ಕೊ. ಇದು ಶಾಶ್ವತ ಅಲ್ಲ, ನೀನು ಸ್ಥಿರವಾಗಿ ನಿಲ್ಲಬೇಕಾಗಿರೋದು ಆನಂದ ಸ್ವರೂಪಿ ನಾನು. ಆ ಒಂದು ಸ್ವರೂಪದಲ್ಲಿ ನಿಂತು ಬೇರೆ ಎಲ್ಲ ವ್ಯವಹಾರವನ್ನು ಮಾಡು. ವ್ಯಾವಹಾರಿಕ ಜೀವಿಯಾಗಿ ಏನ್ ಮಾಡ್ಬೇಕು ಅನ್ನೋದನ್ನ ಮಾಡು. ಆದ್ರೆ ನಿನ್ನ ನಿಜ ಸ್ವರೂಪ ಪಾರಮಾರ್ಥಿಕ ಸ್ವರೂಪ ಅನ್ನೋದನ್ನ ಇಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ ಅಂತ ನನ್ನ ಒಂದು ಅನಿಸಿಕೆ. ಇದರ ಸವಿವರವಾದ ವಿಶ್ಲೇಷಣೆಯನ್ನು ನಾವು ಸರಿಂದ ಕೇಳಿ ತಿಳ್ಕೊಳ್ಳೋಣ. ಸರ್, ತಾವು ಇದು ತಿಳಿಸ್ಕೊಡ್ತೀರಾ?
ಧನ್ಯವಾದ ಅಮ್ಮ. ಈಗ ಇಲ್ಲಿ ಜಗತ್ತು ಜಗತ್ತು ಅಂತ ಹೇಳ್ತಾ ಇದ್ದಾರೆ. ಭ್ರಮೆಯ ಸ್ವರೂಪವಾದ ಜಗತ್ತು. ಜಗತ್ತು ಅನ್ನೋ ಪದದ ಒಂದು ವಿಶ್ಲೇಷಣೆ ಏನು? ಜಾಯತಿ ಗಚ್ಚತಿ ಇತಿ ಜಗತಃ. ಯಾವುದು ಬರ್ತಾ ಇದೆ ಹೋಗ್ತಾ ಇದೆ ಅದು ಜಗತ್ತು. ಯಾವುದು ಬರ್ತಾ ಇದೆ ಯಾವುದು ಹೋಗ್ತಾ ಇದೆ? ನಾವು ಜೀವನವನ್ನ ಸ್ವಲ್ಪ ಗಮನ ಕೊಟ್ಟು ನೋಡಿದ್ರೆ ಎಲ್ಲ ನಮ್ಮ ಸುತ್ತಮುತ್ತ ಇರೋ ಎಲ್ಲ ಬರ್ತಾ ಇದೆ ಹೋಗ್ತಾ ಇದೆ ಅಲ್ವಾ? ಇಲ್ಲಿ ಶಂಕರಾಚಾರ್ಯರು ನಮಗೆ 4 ಉದಾಹರಣೆ ಮಾತ್ರ ಕೊಟ್ಟಿದ್ದಾರೆ. ಸಂಪತ್ತು, ಕುಟುಂಬ, ಸಂಬಂಧಿಕರು, ಯೌವನ. ಆದರೆ ನೀವು ಸ್ವಲ್ಪ ಗಮನ ಕೊಟ್ಟು ನೋಡಿದ್ರೆ ಈ ಜೀವನದಲ್ಲಿ ಎಲ್ಲವೂ ಬರ್ತಾ ಇದೆ ಹೋಗ್ತಾ ಇದೆ. ದೇಹ ಮತ್ತೆ ನಮ್ಮ ಸುತ್ತಮುತ್ತ ಇರೋ ಈ ಪ್ರಪಂಚದಲ್ಲಿರೋ ಪ್ರತಿಯೊಂದು ವಸ್ತುಗಳು ಎಲ್ಲವೂ ಸಮಯಕ್ಕೆ ತಕ್ಕನಾಗಿ ಬದಲಾಗ್ತಾನೇ ಇದೆ. ಒಂದು ರೀತಿನಲ್ಲಿ ಈ ಜೀವನವನ್ನ ನಾವು ಕೇವಲ ಎರಡು ದೃಷ್ಟಿಗಳಿಂದ ನೋಡಬಹುದು. ಈ ಜೀವನದಲ್ಲಿ ಒಂದು ಶಾಶ್ವತ, ಇನ್ನೊಂದು ಅಶಾಶ್ವತ.
ಯಾವುದು ಅಶಾಶ್ವತ? ಈ ಜಗತ್ತು. ಅದರ ಗುಣಧರ್ಮ ಏನು? ಜಾಯತಿ ಗಚ್ಚತಿ, ಬರುತ್ತೆ ಹೋಗುತ್ತೆ, ಅದು ಅದರ ಗುಣಧರ್ಮ. ಅದರಲ್ಲೇನು ವ್ಯತ್ಯಾಸ ಇಲ್ಲ, ಅದರಲ್ಲೇನು ನಾವು ಸೋಜಿಗ ಪಡೋವಂಥದ್ದಿಲ್ಲ, ಅದು ಅದರ ಗುಣ. ಬೆಂಕಿ ಹೇಗೆ ಸುಡುತ್ತೆ ಹಾಗೆ ಈ ಜಗತ್ತಿನ ಗುಣ ಏನು? ಸದಾ ಪರಿವರ್ತನೆ. ಇದು ಅಶಾಶ್ವತ. ಆದರೆ ಇದರಲ್ಲಿ ಶಾಶ್ವತವಾದದ್ದೇನು ಹಾಗಾದ್ರೆ? ಕೇವಲ ನೀವು. ಈ ಎಲ್ಲ ಬದಲಾವಣೆ ನೋಡ್ತಾ ಇರೋ ನೀವು ಯಾವತ್ತೂ ಬದಲಾಗಿಲ್ಲ. ಯಾವ ನೀವು ಅದನ್ನ ನಾವು ಸ್ಪಷ್ಟವಾಗಿ ತಿಳ್ಕೊಳ್ಬೇಕಾಗತ್ತೆ. ನಮ್ಮ ಒಂದು ಸಾಮಾಜಿಕ ಅರ್ಥದಲ್ಲಿ ನೀವು ಅಥವಾ ನಾನು ಅಂತಂದ್ರೆ ಈ ದೇಹ ಮನಸ್ಸು ಇರೋ ಈ ಸ್ವರೂಪವನ್ನ ನಾನು ಅಂತ ಅನ್ಕೊಂಡಿರ್ತೇನೆ. ಆದ್ರೆ ಸ್ವಲ್ಪ ನೀವು ಈ ರೀತಿಯ ಸತ್ಯವಾದ ಜ್ಞಾನದ ದೃಷ್ಟಿಯಲ್ಲಿ ನೋಡಿದಾಗ ನಿಮಗೆ ಗೊತ್ತಾಗತ್ತೆ, ಈ ದೇಹ ಸಹ ಬದಲಾಗ್ತಾ ಇದೆ, ಅದೂ ಜಗತ್ತಿನ ಒಂದು ಅಂಶ ತಾನೇ, ಅದು ಸಹ ಬರ್ತಾ ಇದೆ ಹೋಗ್ತಾ ಇದೆ. ನೀವು ಎಚ್ಚರವಾಗಿದ್ದಾಗಿರೋ ದೇಹ ನೀವು ನಿದ್ರೆನಲ್ಲಿ ಕನಸು ಕಾಣ್ತಾ ಇದ್ದಾಗಿರಲ್ಲ, ಅಥವಾ ನೀವು ಗಾಢ ನಿದ್ರೆನಲ್ಲಿದ್ದಾಗ ಈ ಎರಡೂ ದೇಹಗಳು ಇರಲ್ಲ ಅಲ್ವಾ? ಈ ದೇಹ ಸಹ ಬರ್ತಾ ಇದೆ ಹೋಗ್ತಾ ಇದೆ, ಮನಸ್ಸು ಸಹ ಬರ್ತಾ ಇದೆ ಹೋಗ್ತಾ ಇದೆ, ವಿಚಾರಗಳು ಅಲ್ವಾ ಬರ್ತಾ ಇದೆ ಹೋಗ್ತಾ ಇದೆ. ಈ ಎಲ್ಲ ಅಶಾಶ್ವತ, ಸದಾ ಚಲನೆಯಲ್ಲಿದೆ, ಸದಾ ಚಲಿಸ್ತಾ ಇದೆ. ಅದಕ್ಕೆ ಇದು ಜಗತ್ತು, ಇದು ಸಹ ಜಗತ್ತೇ. ಯಾವುದು? ದೇಹ ಮನಸ್ಸು ಸಹ ಜಗತ್ತು. ಆದರೆ ನಾನು ಈ ಜ್ಞಾನವನ್ನ ಸರಿಯಾಗಿ ತಿಳ್ಕೊಳ್ಳದೇನೆ, ಈ ಒಂದು ದೃಷ್ಟಿಯನ್ನ ನಾನು ನನ್ನಲ್ಲಿ ಸ್ಥಿರವಾಗಿ ಬೆಳೆಸ್ಕೊಳ್ದೇನೆ, ನಾನೇನ್ ಮಾಡ್ತೇನೆ? ನಾನು ಯಾವುದನ್ನ ನೋಡ್ತೇನೆ, ಯಾವುದನ್ನ ಕೇಳ್ತೇನೆ, ಅದ್ರ ಜೊತೆಗೆ ಒಂದು ಓ ಅದೇ ಶಾಶ್ವತ ಅನ್ನೋ ರೀತಿನಲ್ಲಿ ನಾನು ಸಂಬಂಧವನ್ನ ಬೆಳೆಸ್ಕೊಳ್ತೇನೆ. ಒಂದು ಉದಾಹರಣೆ ಮೂಲಕ ನೋಡಬೇಕು ಅಂತಂದ್ರೆ, ನಾವು ಒಂದು ಸಿನಿಮಾ ಥಿಯೇಟರ್ಗೆ ಹೋಗ್ತೇವೆ. ಅಲ್ಲಿ ಸಿನಿಮಾ ಪರದೆ ಮೇಲ್ಗಡೆ ಒಂದು ಸಿನಿಮಾ ಬರುತ್ತೆ. ಅಲ್ಲಿ ಯಾರೋ ಒಬ್ಬ ರಾಜ್ಕುಮಾರ, ಭಾರತಿ, ವಜ್ರಮುನಿ ಏನೋ ಅವ್ರ ಮಧ್ಯೆ ಹಾಡು ಗಲಾಟೆ ಏನೇನೋ ನಡೀತಾ ಇರುತ್ತೆ. ಅಲ್ಲಿ ಏನ್ ನಡೀತಾ ಇದೆ ಅದನ್ನ ನಿಜ ಅಂತ ನಾನು ಅನ್ಕೊಂತೀನ? ಅದು ಸಿನಿಮಾ ಅಂತ ನನಗೆ ಗೊತ್ತಿರುತ್ತೆ ತಾನೆ. ಆ ನಡೆಯೋ ಸಮಯದಲ್ಲಿ ನಾನು ಓ ಹೌದು ಅಂತ ಅನ್ಕೊಂಡು ಚಪ್ಪಾಳೆ ಹೊಡಿಬಹುದು, ಅಥವಾ ಅಳಬಹುದು, ಅಥವಾ ನಗಬಹುದು, ಏನೇನೋ ಆಗತ್ತೆ. ಆದ್ರೆ ಆ ಸಿನಿಮಾ ಮುಗಿದ ಮೇಲಾದ್ರೂ ನನಗೆ ಗೊತ್ತಾಗತ್ತಲ್ವ ಅದು ಸಿನಿಮಾ ಅಂತ. ನಾನು ಯಾವತ್ತಾದ್ರೂ ಹೋಗ್ಬಿಟ್ಟು ಅದೇ ನಿಜ, ಅದು ಹಾಗೇನೆ, ಅವನ ಆ ಸಿನಿಮಾದಲ್ಲಿ ಆ ಪಾತ್ರ ಮಾಡಿದವನು ಯಾವ ರೀತಿ ವ್ಯವಹಾರ ಮಾಡ್ದ ಅದೇ ಅವನ ಜೀವನದ ವ್ಯವಹಾರ ಅಂತ ನಾನು ಹೇಳ್ಕೊಂಡು ಓಡಾಡ್ತೀನ? ಇಲ್ಲ ತಾನೆ.
ಆ ರೀತಿ ಹೇಳಿದ್ರೆ ನನ್ನ ಏನ್ ಹೇಳ್ತಾರೆ ಎಲ್ಲರೂ? ಏ, ನಿನ್ಗೆ ಮನಸ್ಸಿನಲ್ಲಿ ಹುಚ್ಚುತನ ಬಂದಿದೆ, ಭ್ರಮೆ ಬಂದಿದೆ, ಯಾವುದಿಲ್ಲ ಅದನ್ನಿದೆ ಅಂತ ಅನ್ಕೊಂತಾ ಇದೀಯ ನೀನು ಅಂತ ಹೇಳ್ತಾರೆ ತಾನೆ. ಯಾವುದಿಲ್ಲ ಅದನ್ನಿದೆ ಅಂತ ಅನ್ಕೊಳ್ಳೋದೇನೆ ಭ್ರಮೆ. ಈ ಜಗತ್ತು ಏನೋ ಒಂದು ಶಾಶ್ವತವಾದದ್ದು, ಈ ಚಲನೆಯಲ್ಲಿರೋದು ಇದೇ ಶಾಶ್ವತ ಅಂತ ನೀವು ನಾನು ಅನ್ಕೊಂತಾ ಇರೋದು ಅದೇ ನಿಮ್ಮ ನನ್ನ ಭ್ರಮೆ. ಈ ಜಗತ್ತು ಸದಾ ಹರಿತಾ ಇರೋ ಒಂದು ನದಿ. ಈ ನದಿಯನ್ನ ನೋಡ್ತಾ ಇರೋ ಅರಿವಿನ ಸ್ವರೂಪ ನೀವು ಮಾತ್ರ ಶಾಶ್ವತ. ಹೀಗೆ ಈ ಚಲನೆ ಮತ್ತು ಚಲನೆ ಇಲ್ಲದೆ ಇರೋ ಎರಡೂನೂ ಒಂದೇ ಸಮಯದಲ್ಲಿ ಇದೆ. ಯಾಕಂದ್ರೆ ಚಲನೆಯನ್ನ ನೋಡ್ಬೇಕು ಅಂದ್ರೆ ಯಾರೋ ಚಲಿಸದೇ ಇರೋರು ಯಾರೋ ಇರ್ಬೇಕಲ್ವಾ? ಇಲ್ಲಾಂದ್ರೆ ಚಲನೆ ಯಾರು ಗೊತ್ತಾಗತ್ತೆ? ಚಲನೆ ಮತ್ತು ಚಲನೆ ಇಲ್ಲದೆ ಇರೋ, ಶಾಶ್ವತ ಅಶಾಶ್ವತ ಎರಡೂನೂ ಇದೇ ಸಮಯದಲ್ಲಿ ಇದೆ. ಅಶಾಶ್ವತ ಯಾವುದೋ ಒಂದು ರೂಪದಲ್ಲಿ ಕಾಣಿಸ್ತಾ ಇದೆಯಲ್ಲ, ಆ ರೂಪ ಅಶಾಶ್ವತ. ಆದ್ರೆ ಯಾವುದು ಆ ರೂಪದಲ್ಲಿ ಕಾಣಿಸ್ತಾ ಇರೋದು? ಸಿನಿಮಾ ಥಿಯೇಟರ್ಗೆ ಹೋದಾಗ ಆ ಪರದೆ ಮೇಲ್ಗಡೆ ರಾಜ್ಕುಮಾರ, ವಜ್ರಮುನಿ, ಭಾರತಿಯಾಗಿ ಯಾರು ಕಾಣಿಸ್ತಾ ಇರೋದು? ಯಾವುದ್ರ ಮೂಲಕ ಅದೆಲ್ಲ ಕಾಣಿಸ್ತಾ ಇದೆ? ಆ ಪರದೆ ಮೇಲೆ ಬೀಳ್ತಿರೋ ಬೆಳಕು ತಾನೆ. ಆ ಬೆಳಕೆ ರಾಜ್ಕುಮಾರ್ನಾಗಿ, ವಜ್ರಮುನಿಯಾಗಿ ಬೇರೆ ಬೇರೆ ರೂಪದಲ್ಲಿ ಕಾಣಿಸ್ತಾ ಇದೆ. ನೀವು ನಾನು ಆ ಸಮಯಕ್ಕೆ ಮಾತ್ರ ಆ ಹೆಸರು ಕೊಡ್ತಾ ಇದ್ದೀವಿ, ಓ ವಜ್ರಮುನಿ, ಓ ಭಾರತಿ, ಓ ರಾಜ್ಕುಮಾರ ಅಂತ. ಅಲ್ಲಿ ಏನಿದೆ ನಿಜವಾಗ್ಲೂ? ಕೇವಲ ಬೆಳಕು. ಅದು ಇದೆ ಅಥವಾ ಅದಿಲ್ಲ, ಅದರ ಇರುವಿಕೆ ಇಲ್ಲದಿರುವಿಕೆಯ ಮಧ್ಯೆ ಏನೋ ಒಂದು ಆಟ ನಡೀತಾ ಇದೆಯಲ್ಲ, ಅದನ್ನ ನೀವು ನಾನು ನೋಡ್ಕೊಂಡು ಆಹಾ ಸಿನಿಮಾ ಅಂತ ಹೇಳ್ತಾ ಇದೀವಿ. ಆದ್ರೆ ಸತ್ಯವಾಗಿರೋದೇನು? ಕೇವಲ ಬೆಳಕು ಮಾತ್ರ. ಇದನ್ನ ನಮ್ಗಿಲ್ಲಿ ಶಂಕರಾಚಾರ್ಯರು ಹೇಳ್ತಾ ಇದ್ದಾರೆ. ಏನು, ಯಾವುದನ್ನ ನಾವು ನೋಡ್ತಾ ಇದ್ದೇವೆ, ಸಿನಿಮಾ ಪರದೆ ಮೇಲೆ ನೋಡ್ತಾ ಇದ್ದೇವಲ್ಲ, ಅದನ್ನೇ ನಿಜ ಅಂತ ಅನ್ಕೊಳ್ಬೇಡಿ. ಅದನ್ನೇ ನಿಜ ಅಂತ ಅನ್ಕೊಂಡ್ರೆ ಅದು ಭ್ರಮೆ. ಅದು ಜಗತ್ತು. ಜಾಯತಿ ಗಚ್ಚತಿ, ಬರ್ತಾ ಇದೆ ಹೋಗ್ತಾ ಇದೆ. ಆ ಬೆಳಕು ಬರ್ತಾ ಇದೆ ಹೋಗ್ತಾ ಇದೆ. ಆ ಬೆಳಕು ಬರ್ತಾ ಇರೋ ಹೋಗ್ತಾ ಇರೋದನ್ನ ನೀವು ನಾನು ನೋಡ್ಬಿಟ್ಟು ಅದೇ ನಿಜ ಅಂತ ಅನ್ಕೊಂಡ್ರೆ ಅದು ನಿಮ್ಮ ನನ್ನ ಭ್ರಮೆ. ಈ ಭ್ರಮೆಯಿಂದ ಹೊರಬಂದು ಯಾವುದು ಸ್ಥಿರವಾಗಿದೆ? ಕೇವಲ ಬೆಳಕು ಮಾತ್ರ ಸ್ಥಿರ. ಆ ಬೆಳಕು ಎಲ್ಲ ರೀತಿನಲ್ಲೂ ಕಾಣಿಸ್ತಾ ಇದೆ. ಹಾಗೇನೆ ಈ ಪ್ರಪಂಚ ಸಹ, ಈ ಪ್ರಪಂಚ ಬೇರೆ ಅಲ್ಲ, ಈ ಅರಿವಿನ ರೂಪದಲ್ಲಿ ನಿಮ್ಮಲ್ಲಿ ಸ್ಥಿರವಾಗಿರೋ ಪ್ರಜ್ಞೆ ಆ ಪರಮಾತ್ಮ ಬೇರೆ ಅಲ್ಲ, ಪರಮಾತ್ಮನೇ ಪ್ರಪಂಚ.
ನಿಮ್ಮಲ್ಲಿ ಅರಿವಾಗಿ, ಪ್ರಪಂಚದಲ್ಲಿ ಬೇರೆ ಬೇರೆ ಸದಾ ಚಲನೆಯಲ್ಲಿರುವ ವಸ್ತುವಾಗಿ ಇದನ್ನ ಅರಿಬೇಕು. ಈ ಅರಿವಿನಲ್ಲಿ ಸ್ಥಿರವಾಗಿ ನಿಲ್ಲಬೇಕು. ಆಗ ನಾನು ಪ್ರಪಂಚ ಬೇರೆ ಬೇರೆ ಅಲ್ಲ. ಅದನ್ನ ಅರ್ಥಕೊಳ್ಳಿಕ್ಕೆ ಇಲ್ಲಿ ನಮಗೆ ಎಚ್ಚರ ಕೊಡ್ತಾ ಇದ್ದಾರೆ ಶಂಕರಾಚಾರ್ಯರು. ಹರಿ ಓಂ.
ಧನ್ಯವಾದಗಳು ಸರ್.
ಧನ್ಯವಾದ.
ಹರಿ ಓಂ. ಶ್ರೀ ಕೃಷ್ಣಾರ್ಪಣಮಸ್ತು.
ಯಾರಲ್ಲಾದ್ರೂ ಏನಾದ್ರೂ ಪ್ರಶ್ನೆ ಬರ್ತಾ ಇದೆಯಾ? ಏನಾದ್ರೂ ಪ್ರಶ್ನೆ ಕೇಳಬೇಕು ಅನಿಸ್ತಾ ಇದೆಯಾ ಅಥವಾ ಏನಾದ್ರು ಹೇಳ್ಬೇಕು ಅನಿಸ್ತಾ ಇದೆಯಾ?
ಅಲ್ಲ, ಇವಾಗ ಇದ್ರ ಬಗ್ಗೆ ನಮ್ಗೇನೋ ವಯಸ್ಸಾಗಿದೆ, ಸಾಕಷ್ಟು ಅನುಭವ ಆಗಿ ಒಂದ್ ಸ್ವಲ್ಪ ಪಕ್ವವಾಗಿ ನಿಜ ಅಂತ ನಾವು ತಿಳ್ಕೊಂಡ್ಬಿಟ್ಟಿರ್ತೀವಿ, ಹೌದು ಇದೆಲ್ಲ ಗರ್ವ ಇವೆಲ್ಲ ಬರೋದು ಅಂತ. ಆದ್ರೆ ಚಿಕ್ಕ ವಯಸ್ಸಿನವ್ರಿಗೆ ಏನೇ ಹೇಳಿದ್ರು ಅವರ ವಯಸ್ಸಿಗೆ ಸಹಜವಾಗಿ ಅವ್ರಿಗೆ ಎಷ್ಟ್ ಹೇಳಿದ್ರು ಇದು ಅಷ್ಟು ಅವ್ರಿಗೆ ತಲೆಯಲ್ಲಿ ಬರಲ್ಲ ಅಲ್ವಾ ಸರ್ ಇವೆಲ್ಲ?
ಅದು ಅವರವರ ಸಂಸ್ಕಾರದ ಮೇಲೆ ನಿರ್ಭರ ಅಲ್ಲ ಅಮ್ಮ. ಈಗ ಉದಾಹರಣೆಗೆ ಶಂಕರಾಚಾರ್ಯರಿಗೆ 8ನೇ ವಯಸ್ಸಿನಲ್ಲೇ ಒಂದು ಜ್ಞಾನೋದಯ, ಆಗ್ಲೇ ಅವರು ಗುರುಗಳನ್ನ ಹುಡ್ಕೊಂಡು ಹೋಗಿದ್ರು ಅಲ್ವಾ? ಅಥವಾ ನೀವು ನಿಮ್ಮ ಸುತ್ತಮುತ್ತ ನೋಡಿರ್ತೀರಾ, ಎಷ್ಟೊಂದು ಮಕ್ಕಳು ಸಣ್ಣ ವಯಸ್ಸಿನಲ್ಲೇ ಎಷ್ಟು ಪ್ರಜ್ಞಾಪೂರ್ವಕವಾಗಿ ವ್ಯವಹಾರ ಮಾಡ್ತಾರೆ. ಅದು ಅವರವರ ಒಂದು ಸಂಸ್ಕಾರ. ಯಾಕಂದ್ರೆ ಸಂಸ್ಕಾರ ಅನ್ನೋದನ್ನ ನಾವು ಕೇವಲ ಈ ಒಂದು ಜನ್ಮದಲ್ಲಿ ತಗೊಂಡ್ ಬಂದಿಲ್ಲ ಅಲ್ವಾ? ಅದನ್ನ ನಾವು ಯಾವಾಗ್ಲಿಂದನೂ ಹೊರೆ ಹೊತ್ಕೊಂಡ್ ಬರ್ತಾ ಇದೀವಿ ಅಲ್ವಾ? ಹಾಗಾಗಿ ಯಾವ ಯಾವ ಸಂಸ್ಕಾರ ಇರುತ್ತೆ ಆ ಸಂಸ್ಕಾರಗಳ ಮೂಲಕ ನಮಗೆ ಈ ಒಂದು ಜನ್ಮದಲ್ಲಿ ಆ ರೀತಿ ವರ್ತನೆ ಮಾಡ್ಲಿಕ್ಕಾಗತ್ತೆ. ಸೊ ಹಾಗಾಗಿ ನೀವು ನಾನು ಏನ್ ಮಾಡಬಹುದು? ನೀವು ನಾನು ಈ ಸತ್ಯವನ್ನ ನಮ್ಮಲ್ಲಿ ಅಳವಡಿಸ್ಕೊಂಡು ಸುತ್ತಮುತ್ತ ಯಾರ್ಯಾರಿಗೆ ಅದನ್ನ ಕೇಳಲಿಕ್ಕೆ ಆಸಕ್ತಿ ಇದೆ ಅವ್ರಿಗೆ ಕೊಡಬಹುದು. ಎಲ್ಲ ಯುವಕರು ಕೇಳ್ತಾರೆ ಅಂತ ಇಲ್ಲ, ಎಲ್ಲ ಯುವಕರು ಇದನ್ನ ತ್ಯಾಗ ಮಾಡ್ತಾರೆ ಅಂತನೂ ಇಲ್ಲ. ಎಷ್ಟೊಂದ್ ಜನ ಈಗ ನಮ್ಮಲ್ಲೇ ನೋಡಿ, bhagavadgita ಮಕ್ಕಳಿಗೆ ಮಾಡ್ತೇವಲ್ಲ, ಅಥವಾ I program ಮಕ್ಳಿಗಿದೆಯಲ್ಲ, ಅಥವಾ ಈಗ ನಾವು ನಮ್ಮ ಸೇವಕ್ನಲ್ಲಿ ವರ್ಲ್ಡ್ ಫ್ಯಾಮಿಲಿ ಡೇ ಅಂತ ಮಾಡ್ತೇವೆ, ಅದರಲ್ಲಿ ಸಾವಿರಾರು ಮಕ್ಕಳುಗಳು ಭಾಗವಹಿಸ್ತಾರೆ. ಎಷ್ಟು ಅದ್ಭುತವಾಗಿರೋ ಜ್ಞಾನವನ್ನ ಅವರಲ್ಲಿ ಇರುತ್ತೆ ಗೊತ್ತಾ? ಸೊ ಹಾಗಾಗಿ ಇದು ವಯಸ್ಸಿಗೇನು ಸಂಬಂಧ ಇಲ್ಲ. ಕೆಲವರು 60-70 ಆದ್ರೂ ಇನ್ನೂ ಯಾವುದೇ ರೀತಿಯ ಪ್ರಜ್ಞೆ ಇಲ್ಲದೆ ವ್ಯವಹಾರ ಮಾಡ್ತಿರ್ತಾರೆ ಅಲ್ವಾ? ಅದನ್ನು ನೋಡಿದೀರಾ ನೀವು? ಅದಕ್ಕೆ ನಾವು ಮಹಾಭಾರತದಲ್ಲಿ ಧೃತರಾಷ್ಟ್ರನ ಉದಾಹರಣೆ ತಗೊಳ್ತೇವೆ ನಾವು.
ಹೌದು ಹೌದು.
ನಾವು ಹೇಳ್ತೇವಲ್ಲ ಕನ್ನಡದಲ್ಲಿ, ಕತ್ತೆಗೆ ವಯಸ್ಸಾಯ್ದಂಗೆ ಆಯ್ತು ಆದ್ರೂ ಬುದ್ಧಿ ಬಂದಿಲ್ಲ ಅಂತ. ಸೊ ಹಾಗೆ ಈ ಜ್ಞಾನದ ಬುದ್ಧಿ ಕೇವಲ ವಯಸ್ಸಿನ ಮೇಲ್ಗಡೆ ಬರಲ್ಲ.
ಆ ಜೀವನದಲ್ಲಿ ನಡೆಯೋ ಬೇರೆ ಬೇರೆ ಅನುಭವಗಳ ಮೂಲಕ ಮತ್ತೆ ಒಂದು ನಾವು ಯಾವುದನ್ನ ನಾವು ಆ ಪರಮಾತ್ಮನ ಕೃಪಾದೃಷ್ಟಿ ಅಥವಾ ಸದ್ಗುರುಗಳ ಕೃಪಾದೃಷ್ಟಿ ಅಥವಾ ಒಂದು ಗ್ರೇಸ್ ಅಂತ ಹೇಳ್ತೇವೆ, ಅದ್ರ ಮೂಲಕ ಯಾವಾಗ ಏನ್ಗೆ ಯಾರಿಗೆ ಮನಸ್ಸು ತೆರೆಯುತ್ತೆ, ಹೃದಯ ತೆರೆಯುತ್ತೆ ಹೇಳಲಿಕ್ಕಾಗಲ್ಲ.
Okay sir, okay.
ಅಂದ್ರೆ ಸರ್ ಅವ್ರ ಕರ್ಮಾನುಸಾರನ?
ಹೌದಮ್ಮ, ಎಲ್ಲವೂ ಕರ್ಮಾನುಸಾರನೇ ಫಲ ಅಲ್ವಾ?
ಹಾ, okay sir, thank you sir.
ಧನ್ಯವಾದ.